Pepe trailer ಬಂದಾಯ್ತು. ಮಾಸ್ ಲುಕ್ ನಲ್ಲಿ ವಿನಯ್ ಭರ್ಜರಿ ಸೌಂಡ್. ಇದು ರಕ್ತ ಸಿಕ್ತ ದ್ವೇಷದ ಕಹಾನಿ. ವಿನಯ್ ಹೊಸ ಅವತಾರಕ್ಕೆ ಬೆಚ್ಚಿ ಬಿದ್ದ ಫ್ಯಾನ್ಸ್.
ಅವ್ರಿಗ್ ಹೇಳ್ಬಿಡು, ಜನಕ್ಕೆ ತೊಂದ್ರೆ ಕೊಡಕ್ ಬಂದ್ರೆ ಪೆಪೆನ್ ದಾಟ್ಕೊಂಡು ಹೋಗ್ಬೇಕು ಅಂತ.
Vinayarajkumar ನಟನೆಯ ಪೇಪೆ ಸಿನಿಮಾದ ಟ್ರೈಲರ್ ಅನ್ನ ಮೊನ್ನೆ ಮಾಲ್ ಆಫ್ ಏಷ್ಯಾದಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಬಿಡುಗಡೆ ಮಾಡಿದ್ದಾರೆ. ಸಿನಿಮಾದ ಟ್ರೈಲರ್ ನೋಡಿದ ಎಲ್ಲರೂ ವಿನಯ್ ರಾಜ್ಕುಮಾರ್ ಹೊಸ ಅವತಾರಕ್ಕೆ ಮಾರು ಹೋಗಿದ್ದು, ರಕ್ತದೋಕುಳಿಯಲ್ಲಿ ಪೇಪೆನ ಕಂಡು ಫ್ಯಾನ್ಸ್ ಫಿದಾ ಆಗಿದ್ದಾರೆ.
ಯಾಕಮ್ಮ ಹೀಗೆಲ್ಲ ಆಗ್ತಾ ಇದೆ?
ಹೌದು, ವಿನಯ್ ರಾಜ್ಕುಮಾರ್ ನಟನೆಯ ಪೇಪೆ ಸಿನಿಮಾದ ಟ್ರೈಲರ್ ಬಹಳ ಭಿನ್ನವಾಗಿದ್ದು, ಹಳ್ಳಿಯೊಂದರ ದ್ವೇಷ, ರಾಜಕೀಯ, ನಂಬಿಕೆ, ಮೋಹ ಇನ್ನಿತರ ವಿಷಯಗಳನ್ನ ಸೇರಿಸಿ ಮಾಡಿದ ಕಥೆಯ ಸಿನಿಮಾ ಎಂಬುದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ. ಪೂರ್ತಿ ಟ್ರೈಲರ್ ರಕ್ತದಲ್ಲಿ ಅದ್ದಿ ತೆಗೆದಂತಿದ್ದು, ವಿನಯ್ ರಾಜ್ಕುಮಾರ್ ಬಹಳ ಭಿನ್ನವಾಗಿ ಕಾಣಿಸಿಕೊಂಡಿದ್ದಾರೆ.
ಏನೋ ಗುಣ ನೀನು, ನೆಮ್ಮದಿಯಾಗಿದ್ವಿ ತಾನೆ, ಮತ್ತೆ ಯಾಕೆ ಅವ್ರನ್ನ ಕೆಣಕ್ತಿದ್ಯಾ?
ಮತ್ತೆ ಹರಿಯುತ್ತೆ, ಮತ್ತೆ ಹರಿಯುತ್ತೆ ರಕ್ತ ಆ ನೀರಲ್ಲಿ.
ಟ್ರೈಲರ್ ಬಿಡುಗಡೆಯ ಅದ್ಧೂರಿ ಕಾರ್ಯಕ್ರಮದಲ್ಲಿ ನಟ ಸುದೀಪ್ ಭಾಗಿಯಾಗಿ ಇಡೀ ಚಿತ್ರತಂಡಕ್ಕೆ ಶುಭ ಕೋರಿದ್ದಾರೆ. ಬಹಳ ವರ್ಷಗಳಿಂದಲೂ ಶ್ರಮವಹಿಸಿ ತೆಗೆದ ಸಿನಿಮಾ ಇದಾಗಿದ್ದು, ಹಲವು ಸಮಸ್ಯೆಗಳನ್ನ ಎದುರಿಸಿದ ಬಳಿಕ ಈಗ ಟ್ರೈಲರ್ ಬಿಡುಗಡೆಯಾಗಿದೆ. ಟ್ರೈಲರ್ ಬಿಡುಗಡೆ ಜೊತೆಗೆ ಸಿನಿಮಾದ ಬಿಡುಗಡೆ ದಿನಾಂಕವನ್ನು ಸಹ ಘೋಷಣೆ ಮಾಡಿರುವ ಚಿತ್ರತಂಡ ಆಗಸ್ಟ್ ಮೂವತ್ತರಂದು ಪೇಪೆ ಕೇಕೆ ಹಾಕಲು ಸಜ್ಜಾಗಿ ನಿಂತಿದೆ. ಇನ್ನು ಸಿನಿಮಾದಲ್ಲಿ ನಾಯಕಿ ಇರುವ ಸುಳಿವು ಟ್ರೈಲರ್ನಲ್ಲಿ ಕಾಣುವುದಿಲ್ಲ. ಮೇದಿನ ಕೆಳಮನೆ ಒಂದೆರಡು ದೃಶ್ಯಗಳಲ್ಲಿ ಕಾಣಿಸಿಕೊಳ್ತಾರೆ, ಆದ್ರೆ ಅವರದ್ದು ನಾಯಕಿ ಪಾತ್ರ ಎಂದೆನಿಸುವುದಿಲ್ಲ. ಟ್ರೈಲರ್ನಲ್ಲಿ ಮಿಂಚುವುದು ಸ್ವತಃ ವಿನಯ್ ರಾಜ್ಕುಮಾರ್ ಮತ್ತು ಮಯೂರ್ ಪಟೇಲ್. ಇವರ ಹೊರತಾಗಿ ಕ್ಯಾಮರಾಮ್ಯಾನ್ ಕೆಲಸ ಗಮನ ಸೆಳೆಯುತ್ತೆ. ಕೆಲವು ಸುಂದರವಾದ ಲಾಂಗ್ ಶಾಟ್ಗಳು ಟ್ರೈಲರ್ನಲ್ಲಿ ಕಾಣುತ್ತವೆ. ರಕ್ತವನ್ನಂತೂ ನೀರಿನಂತೆ ಹರಿಸಲಾಗಿದೆ. ಈ ಸಿನಿಮಾವನ್ನು ಶ್ರೀಲೇಶ್ ಎಸ್ ನಾಯರ್ ನಿರ್ದೇಶನ ಮಾಡಿದ್ದು, ಕತೆ ಚಿತ್ರಕಥೆಯು ಅವರದ್ದೇ ಆಗಿದೆ. ಸಿನಿಮಾವನ್ನು ಉದಯ್ ಸಿನಿ ಬ್ಯಾನರ್ ಮೂಲಕ ನಿರ್ಮಾಣ ಮಾಡಲಾಗ್ತಿದ್ದು, ಬಂಡವಾಳವನ್ನು ಉದಯ್ ಶಂಕರ್ ಮತ್ತು ಶ್ರೀರಾಮ್ ಕೋಲಾರ ಹಾಕಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಸಿನಿಮಾಗೆ ಸಂಗೀತ ನೀಡಿದ್ದು, Ravi Varma, Chetan D'Souza, different Danny action ದೃಶ್ಯಗಳನ್ನ ನಿರ್ದೇಶನ ಮಾಡಿದ್ದಾರೆ. ಟ್ರೈಲರ್ನಲ್ಲಿ ವಿನಯ್ ರಾಜ್ಕುಮಾರ್ನ ಕಂಪ್ಲೀಟ್ ರಗಡ್ ಲುಕ್ ನಲ್ಲಿ ತೋರಿಸಿ ಅಭಿಮಾನಿಗಳಿಗೆ ಇನ್ನಷ್ಟು ಕುತೂಹಲ ಹೆಚ್ಚಾಗುವಂತೆ ಚಿತ್ರತಂಡ ಮಾಡಿದೆ. Entertainment bureau, Janashakti news, Bengaluru.